ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಫ್ರೆಂಡ್ಸ್. ಇವತ್ತು ನೋಡ್ರಿ, ಇವತ್ತಿನ ಸ್ಪೆಷಲ್ ಏನು ಅಂದ್ರೆ ಚೋಲೆ ಅಂತಾರೆ ನೋಡ್ರಿ. ಚೋಲೆ ಪಲ್ಯ ಅಂದ್ರೆ ಇದು ಕಡ್ಡಿ, ಧಮ್ಮನ್ ಕಡ್ಡಿ ಅಂತಾರೆ ರೀ ಕಾಮನ್ ಆಗಿ, ಅದ್ರ ಚೋಲೆ ಅಂತಾರೆ ರೀ. ನನಗೆ ಗೊತ್ತಿದ್ದ ಪ್ರಕಾರ ಚೋಲೆ ಪಲ್ಯ ಮಾಡ್ತೀನಿ. ಹಾಗೆ ಅದ್ರ ಜೊತೆ ಚಪಾತಿ ಮಸ್ತ್ ಆಗ್ತದ ಫ್ರೆಂಡ್ಸ್. ಚಪಾತಿ ಪೂರಿ ಚೋಲೆ ಪಲ್ಯ ಯಾವ ಥರ ಮಾಡ್ತೀನಿ, ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ರೀ ನಿಮ್ಗೆ. ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವೀಡಿಯೋಗಳ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವೀಡಿಯೋ ನೋಡ್ಬೋದು. ಹಾಗೆ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಬರ್ರಿ ಈಗ ಚೋಲೆ ಪಲ್ಯ ಯಾವ ಥರ ಮಾಡ್ಬೇಕಂತ ತೋರಿಸ್ತೀನಿ. ಭಾಳ ಅಂದ್ರೆ ಭಾಳ ಸಖತ್ ಆಗ್ತದ ಫ್ರೆಂಡ್ಸ್. ಯಾರ್ಯಾರೆಲ್ಲ ಒಂದು ಸತಿನೂ ಟ್ರೈ ಮಾಡಿಲ್ಲಲ್ರಿ, ಮಾಡಿ ನೋಡ್ರಿ, ಇಷ್ಟ ಆಯ್ತದ ಅಂತ ಅನ್ಕೊಂಡಿನಿ. ಬರ್ರಿ ಈಗ ಚೋಲೆ ಪಲ್ಯ ಯಾವ ಥರ ಮಾಡ್ಬೇಕಂತ ತೋರಿಸ್ತೀನಿ ನೋಡ್ರಿ. ಕಡ್ಡಿ ಏನವಲ್ರಿ ಧಮ್ಮೊಂದು ನೋಡ್ರಿ, ಈ ಥರ ಇರ್ತಾವೆ. ಒಂದು ಆರು ಗಂಟೆ ನೆನೆಕ್ಲಕ್ಕೆ ಬಿಟ್ಟಿದ್ದೀನಿ ಫ್ರೆಂಡ್ಸ್. ನೀವು ಸಂಜೆಗೆ ಮಾಡೋರಿದ್ರು ಅಂದ್ರೆ ಮುಂಜಾನೆ ನೆನೆಕ್ರಿ, ಮುಂಜಾನೆ ಮಾಡೋರಿದ್ರು ಅಂದ್ರೆ ರಾತ್ರಿ ಮಕ್ಕೊಂಪರಿ ನೆನೆಕ್ರಿ. ನಾನು ಮುಂಜಾನೆ ನೆನೆಕಿದ್ದೀನಿ ರೀ, ಚಂದ ನೆಂದವ. ಇದಕ್ಕೆ ಈಗ ಕುಕ್ಕರ್ದಾಗ ಹಾಕಿ ಒಂದು ಎರಡು ವಿಸಿಲ್ ಚಂದ ಸಾಫ್ಟ್ ಈ ಥರ ಮೆತ್ತಗಾಗ್ತದಲ್ರಿ, ಈ ಥರ ವರ್ಷದ ಮೆತ್ತಗಾಗ್ತದಲ್ಲ, ಹಂಗೆ ಆಗತ್ತನ ಚಂದ ಒಂದೆರಡು ಮೂರು ಸೀಟಿ ಕುದಿಸ್ಕೊಂಬರ್ತೀನಿ ಕುಕ್ಕರ್ದಾಗ ಹಾಕಿ. ನೋಡ್ರಿ, ನೆನ್ ನೆನೆಕ ಟೈಮ್ನಾಗ ಇಷ್ಟಿದ್ದು ನೆಂದಿ ನೆಂದಿ ಮ್ಯಾಗ ಆಗ್ಯಾರಿ, ನೀರೆಲ್ಲ ಬುಡಕ್ ಹೋಗ್ಯಾವ, ನಿಮಗೆ ಮೇಲ್ ಕಾಣಿಲ್ಲ. ಇವು ಸ್ವಲ್ಪ ಉಪ್ಪು ಹಾಕಿ ಹಂಚಿನಾಗ ಹುರ್ಕೊಂಡು ತಿನ್ಬೇಕ್ರಿ, ಭಾಳ ಟೇಸ್ಟ್ ಆಗ್ತಾವ. ನೋಡ್ರಿ, ಇವು ನೀರು ತೆಗೆದು ಬಿಡಬೇಕು. ಇನ್ನೊಂದು ಅರ್ಧ ಚಮಚ ನೋಡ್ರಿ, ಒಂದು ದೇಡ್ ಚಮಚ ಅಷ್ಟು ನೀರು ಹಾಕಿ ಈಗ ಕಲ್ ಕುದಿಸ್ಲಕ್ಕ ಇಕ್ತೀನಿ ರೀ. ಸ್ವಲ್ಪ ನಮಕ್ ಹಾಕಬೇಕು, ಯಾಕಂದ್ರೆ ಕಡ್ಡಿ ಎಲ್ಲ ಕುದಿತಾವಲ್ರಿ, ಅದ್ರೊಳಗೆ ಸ್ವಲ್ಪ ಶೇ ಸೇರ್ತದ. ನೋಡ್ರಿ, ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ತಿದ್ದೀನಿ. ಈಗ ಎರಡು ವಿಸಿಲ್ ಬರೋವರೆಗೂ ಕಾ ಕುದಿಸ್ಕೋಬೇಕ್ರಿ ಫ್ರೆಂಡ್ಸ್. ನೋಡ್ರಿ, ಚೋಲೆ ಪಲ್ಯ ಮಾಡ್ಲಕ್ಕ ಉಳ್ಳಾಗಡ್ಡಿ ಕಟ್ ಮಾಡಿಕೊಂಡ್ರಿ ಒಂದು ಏಳು ಎಂಟು ಮೀಡಿಯಮ್ ಸೈಜು. ಹಾಗೆ ಟೊಮೆಟೊ ನೋಡ್ರಿ, ಒಂದು ಐದು ಟೊಮೆಟೊನ ಕಟ್ ಮಾಡ್ಕೊಂಡು ಮಿಕ್ಸಿಗೆ ಹಾಕೊಂಡು ಬರ್ತೀವಿ ಫ್ರೆಂಡ್ಸ್. ಎರಡೂ ಇವು ಹುರಿದಿಲ್ರಿ, ಹುರಿಲ್ಗತ್ಲೆನೇ ಮಿಕ್ಸಿ ಹಾಕೊಂಡು ಬರಬೇಕು ಫ್ರೆಂಡ್ಸ್. ನೋಡ್ರಿ, ಎರಡು ವಿಜಿಲ್ ಕುದಿಸ್ಕೊಂಡಿನ್ರಿ ನಾನು ಚೋಲೆ. ಈಗ ಬರೀ ಕುದ್ದಾವೆಲ್ಲ ಅಂತ ಹೇಳಿ ನೋಡಮಿ. ಕುದ್ದಾವ ಫ್ರೆಂಡ್ಸ್, ನೋಡಿದ್ರೆ ಗೊತ್ತಿಲ್ಲದ, ಮತ್ತೂ ಕೈಲಿಂದ ಪ್ರೆಸ್ ಮಾಡಿ ತೋರಿಸ್ತೀನಿ. ಮನು ಬರಬೇಡಣ. ನೋಡ್ರಿ, ಚಂದ ಕುದ್ದಾವ ಫ್ರೆಂಡ್ಸ್, ಈ ಥರ ಆಗಬೇಕು. ಈಗ ಬರ್ರಿ ಚೋಲೆ ಪಲ್ಯ ಯಾವ ಥರ ಮಾಡ್ಬೇಕಂತ ಹೇಳಿ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ, ಟಮಾಟನ ಈ ಥರ ಚಂದ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡ್ ಬಂದೀನಿ ರೀ. ಇದಕ್ಕೂ ಹುರಿದಿಲ್ಲ, ಹಾಗೆ ಉಳ್ಳಾಗಡ್ಡಿಗೂ ಹುರಿದಿಲ್ಲ ನೋಡ್ರಿ. ಈ ಥರ ಪೇಸ್ಟ್ ಥರ ಮಾಡ್ಕೊಂಡ್ ಬಂದೀನಿ.
ಚಂದ ಫ್ರೆಂಡ್ಸ್ ನೋಡ್ರಿ, ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಬೊಗಣಿ ಇಕ್ಕಿದ್ದೀನಿ ರೀ, ಅಥವಾ ಕಡಾಯಿ ಅನ್ಕೋರಿ. ನೋಡ್ರಿ, ಚೋಲೆ ಪಲ್ಯ ಯಾವ ಥರ ಮಾಡ್ತೀನಂತ ತೋರಿಸ್ತೀನಿ. ನೋಡ್ರಿ, ನಾನಿಲ್ಲಿ ಒಂದು ಎರಡೂವರೆ ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚಂದ ಕಾಯಬೇಕು ಫ್ರೆಂಡ್ಸ್. ಈಗ ನೋಡ್ರಿ, ಎಣ್ಣೆ ಕಾಯ್ದದಲ್ರಿ, ಇದ್ರೊಳಗೆ ನಾನು ಒಂದು ಚಮಚದಷ್ಟು ಜೀರಿಗೆ ಸಾಸಿವೆನ ಹಾಕೋತಿದ್ದೀನಿ. ಹಾಗೆ ಕರಿಬೇವು ಹಾಕೋತಿದ್ದೀನಿ ರೀ ನಾನು. ಈಗ ನೋಡ್ರಿ, ಉಳ್ಳಾಗಡ್ಡಿ ಹಾಕೋತಿದ್ದೀನಿ. ಸ್ವಲ್ಪ ಮೀಡಿಯಮ್ ಸೈಜಿಂದು ಒಂದು ಉಳ್ಳಾಗಡ್ಡಿ ಈ ಥರ ಉದ್ದುದ್ದು ಕಟ್ ಮಾಡಿಕೊಂಡೀನಿ ರೀ. ಒಂದು ಸತಿ ಕಲಿಸ್ತೀನಿ ರೀ ಈಗ. ಈಗ ನೋಡ್ರಿ, ಒಂದು ಒಂದೆರಡು ಮೆಣಸಿನ್ಕಾಯಿನ ಈ ಥರ ಉದ್ದುದ್ದು ಕಟ್ ಮಾಡಿ ತೊಗೊಂಡೀನಿ ರೀ. ಟೇಸ್ಟು ಚಂದ ಬರ್ತದ. ಫ್ರೆಂಡ್ಸ್ ನೋಡ್ರಿ, ಈಗ ನೋಡ್ರಿ ಉಳ್ಳಾಗಡ್ಡಿ ಕಲರ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗ್ಯದಲ್ರಿ. ಈಗ ನಾನು ಒಂದೂವರೆ ಚಮಚದಷ್ಟು ಅಲ್ಲ ಬೆಳಗಡ್ಡಿ ಪೇಸ್ಟ್ ಹಾಕ್ಲತ್ತೀನಿ ರೀ. ಇದಕ್ಕೆ ಅಲ್ಲ ಬೆಳಗಡ್ಡಿ ಪೇಸ್ಟ್ ಹಾಕೋ ಟೇಸ್ಟ್ ಚಂದ ಬರ್ತದ ಫ್ರೆಂಡ್ಸ್. ಈಗ ನೋಡ್ರಿ, ಹಸಿ ವಾಸನೆ ಹೋಗೋವರೆಗೂ ಚಂದ ಎಣ್ಣೆಗೆ ಫ್ರೈ ಮಾಡ್ಕೋತೀನಿ ರೀ. ಈಗ ನೋಡ್ರಿ, ಒಂದು ಗಿರ್ಧ ಚಮಚದಷ್ಟು ಅರ್ಶಿನ ಹಾಕ್ತಿದ್ದೀನಿ. ಹಾಗೆ ಉಪ್ಪು ಹಾಕ್ತಿದ್ದೀನಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು. ಆಲ್ರೆಡಿ ನಾನು ಚೋಲೆ ಕುದಿಸ್ಕೊಂಬಪ್ಪರಿ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಹಾಕಿದ್ದೀನಲ್ರಿ. ಈಗ ನಾನು ಒಂದು ಅರ್ಧ ಚಮಚದಷ್ಟು ಹಾಕ್ತಿದ್ದೀನಿ. ಒಂದು ಸತಿ ಮಿಕ್ಸ್ ಮಾಡ್ತೀನಿ ರೀ. ಈಗ ನೋಡ್ರಿ, ಖಾರ ಹಾಕೋತಿದ್ದೀನಿ ನಾನು. ಇಲ್ಲಿ ನಾನು ಒಂದು ಮೂರು ಚಮ್ ನಾಲ್ಕು ಚಮಚದಷ್ಟು ಖಾರನ ಹಾಕೋತಿದ್ದೀನಿ ಫ್ರೆಂಡ್ಸ್. ಚಮಚ ಸಣ್ಣದರಿ ಹಂಗಂತ ಹೇಳ್ಬಿಟ್ಟು ನಾಲ್ಕು ಚಮಚದಷ್ಟು ಹಾಕೊಂಡಿನಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಏನು ಪೇಸ್ಟ್ ಮಾಡ್ಕೊಂಡ್ ಬಂದಿದ್ದೀನಲ್ರಿ, ಅದನ್ನು ಹಾಕಬೇಕು. ಹಾಗೆ ಟೊಮೆಟೊನು ಹೀಗೆ ಹಾಕ್ತೀನಿ ಫ್ರೆಂಡ್ಸ್ ನಾನು. ಯಾಕಂದ್ರೆ ಉಳ್ಳಾಗಡ್ಡಿ ಟೊಮೆಟೊ ನಾನು ಹುರ್ಕೊಂಬಲ್ಗತ್ಲೆ ಮಿಕ್ಸಿ ಮಾಡ್ಕೊಂಡ್ ಬಂದಿದ್ದೀನಲ್ರಿ, ಹಾಗಾಗಿ ಎಣ್ಣೆಗೆ ಹಾಕೋಬೇಕು. ನೋಡ್ರಿ, ಎಣ್ಣೆಗೆ ಸ್ವಲ್ಪ ಚಂದ ಫ್ರೈ ಆಗಬೇಕು ಇದು. ಸ್ಮೆಲ್ ಅಂತೂ ಭಾಳ ಸಖತ್ ಹೊಂಟದ ಫ್ರೆಂಡ್ಸ್. ಆಗಲೇನೆ ನಾ ಇನ್ನೂ ಏನೂನೇ ಮಾಡಿಲ್ಲ ಖರೆ. ಫ್ರೆಂಡ್ಸ್ ನೋಡ್ರಿ, ಇದ್ರೊಳಗೆ ಒಂದು ಅರ್ಧ ಚಮಚದಷ್ಟು ಧನಿಯಾ ಪೌಡರ್ನ ಹಾಕೋತಿದ್ದೀನಿ ರೀ ನಾನು. ಅಂದಾಜ್ ಮೇಲೆ ಹಾಕೊಲತ್ತೀನಿ ನಾನು. ನೋಡ್ರಿ, ಒಂದು ಅರ್ಧ ಚಮಚದಷ್ಟು. ಹಾಗೆ ಒಂದು ಅರ್ಧಕ್ಕಿಂತ ಕಮ್ಮಿ ಗರಂ ಮಸಾಲಾನ ಹಾಕೋತಿದ್ದೀನಿ.
ನೋಡಿ, ಪೌಡರ್ ಹಾಕಿ ಗರಂ ಮಸಾಲ ಧನಿಯಾ ಪೌಡರ್ ಹಾಕ್ಬಿಟ್ಟು ಒಂದು ಸತಿ ಚಂದ ಮಿಕ್ಸ್ ಮಾಡ್ಕೋತೀನಿ. ಈಗ ನೋಡ್ರಿ, ಒಂದು ಎರಡು ನಿಮಿಷ ಮೀಡಿಯಮ್ ಫ್ಲೇಮ್ದಾಗ ಇಕ್ಕಿ ಬಿಟ್ಟು ಇಕ್ತೀನಿ ನಾನು. ಅದನ್ನ ಫ ಮಸಾಲೆ ಎಲ್ಲ ಅದಲ್ರಿ, ಟೊಮೆಟೊ ಉಳ್ಳಾಗಡ್ಡಿ ಅದನ್ನೆಲ್ಲ ಚಂದ ಫ್ರೈ ಆಗಬೇಕು ಫ್ರೆಂಡ್ಸ್. ನೋಡ್ರಿ, ಈಗ ಎರಡು ನಿಮಿಷ ಆಯ್ತಲ್ರಿ, ಮಸಾಲೆ ಎಲ್ಲ ಕುದ್ದದ ಇಲ್ಲ ಅಂತ ಹೇಳಿ ನೋಡಂಬರ್ರಿ. ನೋಡ್ರಿ, ಆಲ್ರೆಡಿ ಎಣ್ಣೆ ಎಣ್ಣೆ ಎಲ್ಲ ಬಿಟ್ಟದ, ನೀವು ನೋಡ್ತಿರ್ಬೋದು. ಅಂದ್ರೆ ಮಸಾಲೆ ಎಲ್ಲ ಚಂದ ಫ್ರೈ ಆಗ್ಯದ ಫ್ರೆಂಡ್ಸ್ ಎಣ್ಣೆಗ. ನೋಡ್ರಿ, ಕಲರ್ ಎಲ್ಲ ಎಷ್ಟು ಮಸ್ತ್ ಬಂದದ. ಈಗ ನೋಡ್ರಿ, ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿಬಿಟ್ಟು ಹಾಕ್ತಿದ್ದೀನಿ. ಒಂದು ಸತಿ ಚಂದ ಕಲಸ್ಕೊತೀನಿ ಫ್ರೆಂಡ್ಸ್ ಇದಕ್ಕೆ.
ಸ್ಮೆಲ್ ಮಸ್ತ್ ಹೊಂಟದ.
ಈಗ ನೋಡ್ರಿ, ಚೋಲೆ ಏನು ಕುದಿಸ್ಕೊಂಡು ಇಟ್ಕೊಂಡಿನಲ್ರಿ, ಇದನ್ನು ಹಾಕ್ತಿದ್ದೀನಿ. ಒಂದು ಸತಿ ಚಂದ ಕಲಿಸ್ತೀನಿ ರೀ.
ನೀರು ಹೆಚ್ಚಿಗೆ.
ಈಗ ಈಗ ನೋಡ್ರಿ, ನಾನು ಮಸಾಲೆ ಎಲ್ಲ ರುಬ್ಕೊಂಡು ಇಟ್ಕೊಂಡಿನಲ್ರಿ ಮಿಕ್ಸಿದಾಗ ಟೊಮೆಟೊ ಉಳ್ಳಾಗಡ್ಡಿ, ಅದ್ರಾಗೂ ಸ್ವಲ್ಪ ನೀರು, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಈ ಥರ ತೊಳ್ಕೊಂಡು ಹಾಕೋತಿದ್ದೀನಿ ರೀ. ನೋಡಿ, ಒಂದು ಸತಿ ಚಂದ ಮಿಕ್ಸ್ ಮಾಡ್ತೀನಿ ರೀ. ಈಗ ಈ ಕಡ್ಡಿಗೆ ನೀವು ಸ್ವಲ್ಪ, ಈಗ ನಾನು ಫುಲ್ ಸಾಫ್ಟ್ ಆಗೋವರೆಗೂ ಕುದಿಸ್ಕೊಂಡಿನಲ್ರಿ. ಸ್ವಲ್ಪ ನಾನು ಇಲ್ಲಿ ಎರಡು ವಿಸಿಲ್ ಕುದಿಸಿದ್ದೀನಿ, ನೀವು ಒಂದು ವಿಸಿಲ್ ಕುದಿಸ್ಬಿಟ್ಟು ಸ್ವಲ್ಪ ಉಪ್ಪು ಉಪ್ಪು ಹಾಕಿ ಸ್ವಲ್ಪ ಹಂಚಿನಾಗ ಹುರ್ಕೊಂಡು ತಿನ್ಬೇಕ್ರಿ, ಭಾಳ ಟೇಸ್ಟ್ ಆಗ್ತಾವ ಫ್ರೆಂಡ್ಸ್. ಈಗ ನೋಡಿರಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ತಿದ್ದೀನಿ ನಾನು. ನೋಡಿರಿ, ಇನ್ನೊಂದು ಒಂದು ಚಾಯ್ ಕಪ್ ಅಂತಾರಲ್ರಿ, ಅದ್ರಲ್ಲಿಂದ ಒಂದು ಚಾಯ್ ಕಪ್ ಅಷ್ಟು ನೀರು ಹಾಕ್ತಿದ್ದೀನಿ ನೋಡಿರಿ. ಹಾಕ್ಬಿಟ್ಟು ಈ ಟ ಈ ಸ್ಟೇಜಿಗೆ ನೀವು ಉಪ್ಪು ಕಮ್ಮದನ ಇಲ್ಲ ಅಂಥೇಳಿ ನೋಡ್ಕೋಬೋದು ಫ್ರೆಂಡ್ಸ್. ನೋಡಿರಿ, ಈಗ ಇನ್ನೊಂದು ಎರಡು ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ಇಡ್ತೀನಿ ಮೀಡಿಯಮ್ ಫ್ಲೇಮ್ದಾಗ. ಫ್ರೆಂಡ್ಸ್ ನೋಡ್ರಿ, ಈಗ ಒಂದು ಎರಡು ನಿಮಿಷ ಆಗ್ಯದಲ್ರಿ, ನಾವು ಕುದಿಲಕ್ಕೆ ಇಟ್ಬಿಟ್ಟು. ನೋಡ್ರಿ, ನಿಮಗೆ ಕಾಣ್ತಿರ್ಬೋದು ಆಲ್ರೆಡಿ ಎಲ್ಲ ಕುದ್ದದ ಫ್ರೆಂಡ್ಸ್. ಈಗ ಒಂದು ಸತಿ ಕಲಸ್ಬಿಟ್ಟು ಗ್ಯಾಸ್ ಆಫ್ ಮಾಡ್ತೀನಿ ರೀ ನಾನು. ನೋಡ್ರಿ, ಇಷ್ಟೇನೆ. ಇದು ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿಯಾಗಿ ಆಗ್ತದ ಫ್ರೆಂಡ್ಸ್. ನಿಮ್ಗೆ ಯಾವ ಥರ ಬೇಕು ಆ ಥರ ಮಾಡ್ಕೊರಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching friend.